ಕರ್ನಾಟಕ ರಾಜ್ಯಾದ್ಯಂತ ಈಗಾಗಲೇ ವಿಲೇಜ್ ಅಕೌಂಟೆಂಟ್ಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅವರ ಬೇಡಿಕೆಗಳನ್ನು ಇಟ್ಕೊಂಡು ಒಂದು ಪ್ರತಿಭಟನೆಯನ್ನು, ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ನಾವು ನೆಲಮಂಗಲ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಿಂತಿದ್ದೀವಿ. ಇಲ್ಲೂ ಸಹ ಅನಿರ್ದಿಷ್ಟ ಅವಧಿ ಮುಷ್ಕರ ಸಹ ನಡೀತಾ ಇರುವಂಥದ್ದು. ಇಲ್ಲಿ ಸಾಕಷ್ಟು ಜನ ಸೇರ್ಕೊಂಡಿದ್ದಾರೆ. ಅವರು ಏನೆಲ್ಲ ಮಾತಾಡ್ತಾರೆ, ಅವರ ಬೇಡಿಕೆಗಳು ಏನು ಅನ್ನೋದನ್ನ ಅವ್ರನ್ನೇ ಮಾತಾಡ್ತಾರೆ. ಸರ್, ನಿಮ್ಮ ಬೇಡಿಕೆಗಳು ಏನೆಲ್ಲ ಇದೆ, ಏನನ್ನ ಎದಕ್ಕೋಸ್ಕರ ನೀವು ಇಲ್ಲಿ ಮುಷ್ಕರವನ್ನು ಮಾಡ್ತಾ ಇದ್ದೀರಾ ಅಂತ?
ಎಲ್ರಿಗೂ ನಮಸ್ತೆ. ಮೊದಲನೇ ವಿಚಾರ, ನಮ್ಮ ಬೇಡಿಕೆ ಬಂದು ನಮಗೆ ಈ ಮೊಬೈಲು, ಲ್ಯಾಪ್ಟಾಪು, ಆಮೇಲೆ ಪ್ರಿಂಟರು ಇವನ್ನೆಲ್ಲ ಕೊಟ್ಟು ನಂತರ ನಮ್ಮ ಹತ್ರ ಕೆಲಸ ತಗೊಳ್ಳಿ. ನಾವು ಯಾವುದೂ ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಎಲ್ಲ ಕೆಲಸ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ನಮಗೆ ಸಲಕರಣೆಗಳನ್ನ ಕೊಡಿ. ಒಂದು ಎಕರೆ ಜಮೀನಿನಲ್ಲಿ ಉಳುಮೆ ಮಾಡಿ ಅಂತ ಹೇಳ್ತಾರೆ. ಕೈಯಲ್ಲಿ ಆಲ್ರೆಡಿ ಅರ್ಧ ಭಾಗ ಉಳುಮೆ ಮಾಡಿದ್ದೀವಿ, ಕೈಯಲ್ಲಿ ರಕ್ತ ಬರೋ ಥರ ಉಳುಮೆ ಮಾಡಿದ್ದೀವಿ. ಆದರೆ ಈಗ ನಾವು ನಮ್ಮ ಕೈಲಿ ಆಗ್ತಾಯಿಲ್ಲ ನಮ್ಮ ಮಿಕ್ಕಿರೋದನ್ನ ಮಾಡೋದಕ್ಕೆ, ನಮಗೆ ಸಲಕರಣೆಗಳು ಕೊಡಿ ಅಷ್ಟೇ. ಮೇಯ್ನು ನಮಗೆ ಮೊಬೈಲಲ್ಲಿ 18 ಆ್ಯಪ್ಗಳು ಮಾಡ್ತಾಯಿದ್ದೀವಿ ಮೊಬೈಲಲ್ಲಿ, ನಮ್ಮ ಮೊಬೈಲ್, ಪರ್ಸ್ನಲ್ ಮೊಬೈಲಲ್ಲಿ. ಆಮೇಲೆ ಲ್ಯಾಪ್ಟಾಪ್ ಯೂಸ್ ಮಾಡಿಕೊಂಡು ವೆಬ್ ಅಪ್ಲಿಕೇಶನ್ಸ್ನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ವಿಲೇಜ್ ಅಕೌಂಟ್ ಸಮಸ್ಯೆ ಏನು ಅಂದರೆ, ಬೆಳಗ್ಗೆ 8 ಗಂಟೆಯಿಂದ ಆಲ್ಮೋಸ್ಟ್ ಎಲ್ಲರೂ 90% ರಾತ್ರಿ 8 ಗಂಟೆ ತನಕ ಕೆಲಸ ಮಾಡ್ತಾಯಿದ್ದೀವಿ. ರಜಾ ದಿನಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆಮೇಲೆ ಹಬ್ಬದ ದಿವ್ಸಕ್ಕೂ ಬಂದು ಕೆಲಸ ಮಾಡಿದ್ದೀವಿ ನಾವು. ಅಷ್ಟು ಕೆಲಸದ ಒತ್ತಡ ಜಾಸ್ತಿ ಮಾಡಿದ್ದಾರೆ. ನಾವು ಯಾವುದೂ ಕೆಲಸ ಮಾಡಲ್ಲ ಅಂತ ಇದುವರೆಗೂ ಎಲ್ಲೂ ಹೇಳಿಲ್ಲ. ನಾವು ನಮ್ಮ ಕಂದಾಯ ಸಚಿವರೇ ಆಗಲಿ, ನಮ್ಮ ಮನೆ ಮುಖ್ಯಮಂತ್ರಿಗಳೇ ಆಗಲಿ, ಯಾರೇ ಏನೇ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬರೇ ಆಗಲಿ, ಅವರು ಏನು ಕೆಲಸ ಹೇಳಿದ್ರು ಎಲ್ಲ ಕೆಲಸ ನಾವು ಮಾಡ್ತಾಯಿದ್ದೀವಿ ಆಲ್ರೆಡಿ, ಮುಂದಕ್ಕೂ ಮಾಡ್ತೀವಿ. ಆದರೆ ನಮಗೆ ಕಾಲಾವಕಾಶ ಕೊಡಿ. ಒಂದು ಅಟ್ ಎ ಟೈಮು 8ರಿಂದ 10 ಕೆಲಸ, 10 ರಿಪೋರ್ಟ್ ಕೇಳ್ತಾರೆ ಅಟ್ ಎ ಟೈಮ್ ಪ್ರೋಗ್ರೆಸ್ಸು. ಆ ಕೆಲಸಗಳು ನಮ್ಮ ಕೈಲಿ ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ. ಆಗ್ತಾಯಿಲ್ಲ ಅಂತಲ್ಲ, ಕಷ್ಟ ಆಗ್ತಾಯಿದೆ, ತುಂಬ ಕಷ್ಟ ಆಗ್ತಾಯಿದೆ. ಸೊ ನಮ್ಮ ಪರ್ಸ್ನಲ್ ಲೈಫು, ನಾವು ಪರ್ಸ್ನಲ್ ಲೈಫಿಂದ ತುಂಬ ದೂರ ಆಗ್ಬಿಟ್ಟಿದ್ದೀವಿ ನಾವು. ನಮ್ಮ ಹೆಂಡ್ತಿ ಮಕ್ಳುಗಳಿಗೆ ಒಂದು ಪರ್ಸ್ನಲ್ ಲೈಫ್ ಅನ್ನೋದೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ನಾವು ಬೆಳಗ್ಗೆ 8 ಗಂಟೆಗೆ ನಾವು ಬರ್ಬೇಕಾದ್ರೆ ಮಕ್ಕಳು ಮಲಗಿರ್ತಾರೆ. ರಾತ್ರಿ 8 ಗಂಟೆಗೆ ಹೋಗ್ತೀವಿ, 10 ನಿಮಿಷ 15 ನಿಮಿಷ ಹುಡುಗರು ಮಾತಾಡ್ಸೋಕ್ಕಾಗ್ತಾಯಿಲ್ಲ. ಈ ಥರ ಸಮಸ್ಯೆಗಳು ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಆಗ್ತಾಯಿದೆ.
ಸರ್, ಈಗ ನೀವು ಸೌಲಭ್ಯ ಕೊಡಿ ಅಂತ ಸರ್ಕಾರದಿಂದ ಕೇಳ್ತಾ ಇದ್ದೀರಾ. ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ವಿಧ ಸಾಮಗ್ರಿಗಳಾಗಿರ್ಬೋದು, ಇವೆಲ್ಲ ಸರ್ಕಾರ ಪೂರೈಸಿದ್ರೆ ನೀವು ಇಷ್ಟೊತ್ತು ಹೇಳ್ತಾ ಇದ್ದೀರಾ ಆ ಸಮಸ್ಯೆಗಳು ಬಗೆಹರಿತಾವ?
ಹೌದು, ಖಂಡಿತ ಬಗೆಹರಿಯುತ್ತೆ. ಈಗ ನೋಡಿ ಎಕ್ಸಾಂಪಲ್, ನಾವು ಬೆಳಗ್ಗೆ ಹೊತ್ತು ಆಫೀಸ್ ಸ್ಟಾಫ್ ಎಲ್ಲರೂ ಕೆಲಸ ಮಾಡ್ತಿರ್ತಾರೆ ಕಂಪ್ಯೂಟ್ರಲ್ಲಿ. ನಮಗೆ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋಕ್ಕೆ ಹೇಳ್ತಾರೆ. ಅವ್ರು ಬಂದರೆ ಅಲ್ಲಿ ಜಾಗ ಇರಲ್ಲ, ಸಿಸ್ಟಮ್ಸ್ ಇರಲ್ಲ, ಅವ್ರವ್ರು ಅವ್ರವ್ರ ಕೆಲಸ ಮಾಡ್ಕೊತಾರೆ, SDAಗಳು, FDAಗಳು. ಸೊ ನಾವು VAಗಳು ಏನು ಮಾಡ್ತೀವಿ, ಸಂಜೆ 5:30 ಮೇಲೆ ಬಂದು ಕೆಲಸ ಮಾಡಬೇಕಾಗುತ್ತೆ, ಇಲ್ಲ ಬೆಳಗ್ಗೆ 8 ಗಂಟೆಗೆ ಬಂದು 10 ಗಂಟೆ ತನಕ ಕೆಲಸ ಮಾಡಬೇಕಾಗುತ್ತೆ. ಇದೊಂದು ಸಮಸ್ಯೆ, ಬರೀ ಅದೊಂದೇ ಅಲ್ಲ, ಇನ್ನೂ ಕೆಲಸದ ಲಿಸ್ಟೇ ಇದೆ, ನಿಮಗೆ ಕೊಡ್ತೀನಿ ನೋಡಿ. ಮೊದಲು ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಸ್ ಮೂಲಕ ಆಗುತ್ತಿರೋ ಸಮಸ್ಯೆಗಳ ಬಗ್ಗೆ ಈಗ ಹೇಳಿದೆ ನಾನು.
ಎಷ್ಟು ಕೆಲಸ ಮಾಡ್ತಾಯಿದ್ದೀವಿ ಅಂತಲೂ ಹೇಳ್ತೀನಿ ನೋಡಿ. ಆಧಾರ್ ಸೀಡಿಂಗು, ಲ್ಯಾಂಡ್ ಬಿಟ್ಟು, ಬಗರು ಕುಮ್ಮು, ಹಕ್ಕುಪತ್ರಗಳು, ನಮೂನೆ 1 to 5, ಪೌತಿ ಆಂದೋಲನ ಎಲ್ಲ ಮೊಬೈಲಲ್ಲಿ ಮಾಡ್ತಾ ಇರೋದು, ಆಯಿತಾ. ಮೂಲಭೂತ ಸೌಲಭ್ಯ ಅಂದರೆ ಅದೇ ನಾವು ಕೇಳಿರೋದು ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿನೇ ಇಲ್ಲ ನಮಗೆ, ಒಂದು ಆಫೀಸ್ ಅನ್ನೋದಿಲ್ಲ ನಮಗೆ ವಿಲೇಜ್. ಇಷ್ಟು ಕೆಲಸ ಮಾಡಿಕೊಡ್ತೀವಿ. ಮೇಯ್ನ್ ಏನೇ ಸೌಲಭ್ಯ ಇದ್ರೂ ಎಲ್ಲ ಮಾಡೋದು VA ಬೇಸಿಕ್ಕಿಂದ VA ಗ್ರಾಮ ಸಹಾಯಕರು, ರೆವಿನ್ಯೂ ಇನ್ಸ್ಪೆಕ್ಟ್ರುಗಳ ಕಡೆಯಿಂದನೇ ಕೆಲಸ ಆಗೋದು. ನಮಗೆ ಅಂತಲೇ ಒಂದು ಕಚೇರಿ ಇಲ್ಲ. ಮೊನ್ನೆ ಯಾರೋ ಚೆನ್ನಾಗಿ ಬರೆದಿದ್ರು, ನಮ್ಮ ಅಭಿ ಅನಿಸುತ್ತೆ, ಆಫೀಸ್ ಇಲ್ಲದೆ ಈ ಆಫೀಸ್ ಅಂತ ಏನೋ ಬರೆದಿದ್ರು, ಚೆನ್ನಾಗಿ ಬರೆದ ಆ ಥರ. ಆಮೇಲೆ ಒಂದು ಗೂಗಲ್ ಕ್ರೋಮ್ ಬುಕ್ ಅಥವಾ ಲ್ಯಾಪ್ಟಾಪ್ ಕೇಳಿದ್ದೀವಿ, ಪ್ರಿಂಟ್ರ್ ಮತ್ತು ಸ್ಕ್ಯಾನರ್ ಕೇಳಿದ್ದೀವಿ. ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಸೌಲಭ್ಯಗಳು ಕಲ್ಪಿಸುವ ಬಗ್ಗೆ ರಾಜ್ಯದ ಗ್ರಾಮಾಡಳಿತಾಧಿಕಾರಿಗಳು ಪದೋನ್ನತಿಯಲ್ಲಿ ವಂಚಿತರಾಗಿ 30 ಎಕ್ಸಾಂಪಲ್ಲೇ ತಗೋ, ನನ್ನನ್ನು ತಗೋ, ಇವ್ರನ್ನ ತಗೋ, ಅವ್ನು ತಗೋ, ಎಲ್ಲ 19, 18 ವರ್ಷ, 20 ವರ್ಷ ಸರ್ವಿಸ್ ಮಾಡಿದ್ದಾರೆ. 20 ವರ್ಷ ಸರ್ವಿಸ್ ಆದ್ರೂ ನಮಗೆ ಪ್ರಮೋಷನ್ ಇಲ್ಲ. ಈಗ ನಮ್ಮ ರಂಗಸ್ವಾಮಿ ಅಂತ ಒಬ್ಬರಿದ್ದಾರೆ, ನಿವೃತ್ತಿ, ನನ್ನ ಮುಂದಿನ ವರ್ಷ ರಿಟೈರ್ಮೆಂಟ್ ಅವ್ರದ್ದು, ಇನ್ನೂ ಪ್ರಮೋಷನ್ ಇಲ್ಲ. ಈ ಥರ ತಾರತಮ್ಯ ಇದೆ ನಮ್ಮದು. ಅದನ್ನು ನಮಗೆ ನಮ್ಮ ಪರ ಅಂದರೆ ಕೋರ್ಟ್ ಗೌರ್ಮೆಂಟ್ ಆರ್ಡರ್ ಮಾಡ್ತು, SDAಗಳದ್ದು ಮತ್ತು VAಗಳದ್ದು ಕೇಡ್ರ್ ಮರ್ಜ್ ಮಾಡಿ ಇಬ್ರಿಗೂ ಫಸ್ಟ್ ಇನ್ ಫಸ್ಟ್ ಔಟ್, ಯಾರು ಫಸ್ಟು ಜಾಯ್ನ್ ಆಗಿರ್ತಾರೋ ಅವ್ರಿಗೆ ಪ್ರಮೋಷನ್ ಅಂತಂದ್ಬಿಟ್ಟು ಮಾಡಿದೆ. ಆದರೆ ಈಗ ಏನಾಗಿದೆ, ಅಲ್ಲಿ ಕೋರ್ಟ್ಗೆ ಹೋಗಿದ್ದಾರೆ, ಯಾರು SDAಗಳು ಕೋರ್ಟ್ಗೆ ಹೋಗಿದ್ದಾರೆ, ಆದರೆ ಅಲ್ಲೆಲ್ಲೂ ಸ್ಟೇ ಇಲ್ಲ. ಈಗ ಎಲ್ಲ DCಗಳಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸಿಂದ, ಅಂದರೆ RD ಆಫೀಸಿಂದ ಏನು ಬರ್ತಾಯಿದೆ, ನಮ್ಮ ಡೈರೆಕ್ಷನ್ಸ್ ಇಲ್ದಂಗೆ ಪ್ರಮೋಷನ್ಸ್ ಕೊಡಬೇಡಿ ಅಂತಂತ ಹಾಕಿದ್ದಾರೆ.
ಸರ್, ಈಗ ನಾನು ಹೇಳೋದು, ಸಾಕಷ್ಟು ಅಹವಾಲುಗಳನ್ನು ತಾವು ಸರ್ಕಾರದ ಮುಂದೆ ಇಟ್ಕೊಂಡು ಒಂದು ಅನಿರ್ದಿಷ್ಟ ಅವಧಿಯಾದಂತಹ ಮುಷ್ಕರವನ್ನು ಮಾಡ್ತಾ ಇದ್ರ. ಇದರಿಂದ ಸಾಕಷ್ಟು ಸಾರ್ವಜನಿಕರಿಗೂ ಸಹ ಸಮಸ್ಯೆ ಆಗುತ್ತೆ. ಈ ಮುಷ್ಕರದ ವಿಚಾರವಾಗಿ ಸಾರ್ವಜನಿಕರಿಗೆ ತಾವೇನಾದರೂ ಅವ್ರಿಗೆ ಮನವೊಲಿಕೆ ಆಗುವಂಥದ್ದು, ಇಂಥ ದಿವಸ ಮುಷ್ಕರ ಮಾಡ್ತಾ ಇದ್ದೀವಿ, ಹಾಗಾಗಿ ತಾಲೂಕು ಕಚೇರಿನಲ್ಲಿ ನಾವು ಸೇವೆಗೆ ಸಿಗೋದಿಲ್ಲ ಅಂತ ಏನಾದರೂ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ ಅಂತ?
ಮಾಹಿತಿ ಕೊಡೋದು ಅಂದರೆ ನಾವು ಸೋಮವಾರದ ದಿವಸನೇ ನಾವು ತಹಶೀಲ್ದಾರಿಗೆ ಕೊಟ್ಟಿದ್ದೀವಿ, ಆಮೇಲೆ TV ಮತ್ತು ಪೇಪರ್ಗಳಲ್ಲೂ ಹಾಕ್ಸ್ತಿದ್ದೀವಿ. ನಾವು ಸೋಮವಾರ ಮೆಮೊರಾಂಡಮ್ ಕೊಟ್ಟಿದ್ದು 26ನೇ ತಾರೀಕು ತನಕ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ನಾವು ಸಂಯೋಜನೆ ಆ್ಯಪ್, ಕ್ಯಾಸ್ಟ್ ಇನ್ಕಮ್ಮು, ಮೂಲಭೂತ ಮೇನ್ ಇಂಪಾರ್ಟೆಂಟ್ ಏನು ಬೇಕು ಸಾರ್ವಜನಿಕರು ಆ ಕೆಲಸ ಮಾಡಿದ್ವಿ ನಾವು. ಆ 3 ದಿವಸ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಗಮನಕ್ಕೂ ತಂದ್ವಿ, ರೆವಿನ್ಯೂ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೀವಿ. ಆದರೆ ನಾವು ಈ 3 ದಿವಸ ನಾವು ಏನು ಮಾಡಿದ್ವಿ, ಅದಕ್ಕೆ ನಮಗೇನು ಸ್ಪಂದನೆ ಸಿಗಲಿಲ್ಲ. ಅಂದರೆ ಅರ್ಧಂಬರ್ಧ ಸ್ಟ್ರೈಕ್ ಥರ ಮಾಡಿದ್ವಿ, ನಮಗೇನು ಸ್ಪಂದನೆ ಸಿಗಲಿಲ್ಲ. ಸೊ ಅದಕ್ಕೆ 26ರಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀವಿ ಅಂತಂದ್ಬಿಟ್ಟು ಅವತ್ತೇ ಮೆಮೊರಾಂಡಮ್ ಕೊಟ್ಟಿದ್ವಿ. 26ರವರೆಗೂ ನಮಗೇನು ಸ್ಪಂದನೆ ಬಂದಿಲ್ಲ. ಅದಕ್ಕೆ ಇವತ್ತಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಈ ಮುಷ್ಕರಕ್ಕೆ ಈ ಗ್ರಾಮ ಆಡಳಿತಾಧಿಕಾರಿಗಳು ಮಾಡ್ತಾ ಇರೋದು ಮುಷ್ಕರ, ಅದಕ್ಕೆ ನಮ್ಮ ಕಂದಾಯ ಇಲಾಖಾ ನೌಕರ ಸಂಘದ ಅಧ್ಯಕ್ಷರುಗಳು, ಎಲ್ಲ ಕಂದಾಯ ಇಲಾಖೆ ನೌಕರು ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ರಾಜ್ಯ ಸರ್ಕಾರಿ ನೌಕರ
ರಾಜ್ಯ ಸರ್ಕಾರಿ ನೌಕರರು ಷಡಾಕ್ಷರಿ ಸರ್ಗೂ ಕೊಟ್ಟಿದ್ದೀವಿ, ಅವರೂ ಬೆಂಬಲ ಸೂಚಿಸಿದ್ದಾರೆ. ಅವರು ಷಡಾಕ್ಷರಿ ಅವರು ಡೈರೆಕ್ಟಾಗಿ ಹೇಳಿದ್ದಾರೆ, ನಮ್ಮ ಗ್ರಾಮ ಸಹಾಯಕರ ಸಂಘದವ್ರಿಗೂ ಮೆಂಬರ್ ಕೊಟ್ಟಿದ್ದೀವಿ ನಾವು, ಅವರು ನಮಗೆ ಸಹಕಾರ ಕೊಡ್ತಾಯಿದ್ದಾರೆ.
ಕರೆಕ್ಟ್. ಈಗ ನೀವು ಹೇಳ್ತಾ ಇದ್ದಾರೆ ಎಲ್ಲರೂ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಸಾಕಷ್ಟು ಸಾರ್ವಜನಿಕರು ಈಗಾಗಲೇ ಅವ್ರ ಸಮಸ್ಯೆಗಳನ್ನು ತಗೊಂಡು ತಾಲೂಕು ಕಚೇರಿಗೆ ಬರ್ತಾ ಇದ್ದಾರೆ. ನೀವೆಲ್ಲ ಕೆಲಸ ಮಾಡೋ ಸಮಯದಲ್ಲೇ ಕೆಲಸಗಳಾಗ್ತಾ ಇಲ್ಲ, ಸುಮಾರು ವರ್ಷಗಳಿಂದ ತಿಂಗಳುಗಳಿಂದ ನಾವು ಅಳೀತಾ ಇದ್ದೀವಿ, ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥ ಆರೋಪವನ್ನು ಈಗಾಗಲೇ ತಾಲೂಕು ಆಡಳಿತದ ಮೇಲೆ ಮಾಡ್ತಾ ಇರೋಂಥದ್ದು. ಅಂಥದ್ರಲ್ಲಿ ತಾವು ಮುಷ್ಕರವನ್ನು ಮಾಡ್ತಾ ಇದ್ದೀರಾ. ಈ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಲ್ಲ, ಆ ವಿಚಾರಕ್ಕೆ ಏನು ಹೇಳ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಖಂಡಿತ ಅದಕ್ಕೆ ನಾನು ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ. ಆದರೆ ನಾವು ಫಸ್ಟ್ ನಾವು ಬದುಕಬೇಕು, ನಾವು ಬದುಕಿದ್ರೆ ಇನ್ನೊಬ್ರನ್ನ ಬದುಕ್ಸೋಕ್ಕಾಗೋದು. ಈ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾವು ಬದುಕ್ತೀವಿ, ಆಮೇಲೆ ಎಲ್ಲರನ್ನೂ ನಾವು ಮಾಡಿದ್ದೀವಿ ಕೆಲಸ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿದ್ದೀವಿ. ಈಗ ನೀವು ಹೇಳಿದ್ದು ಒಂದು ಹೇಳಿದ್ರಿ ಏನಂತ, ಆಗ ನಾವು ಕೆಲಸ ಮಾಡ್ಬೇಕಾದ್ರೆ ಕೆಲಸ ಆಗ್ತಿಲ್ಲ. ಒಬ್ಬ ವಿಲೇಜ್ ಅಕೌಂಟೆಂಟು 10 ಜನ SDAಗಳು ಮಾಡೋಂಥ ಕೆಲಸಗಳು ಮಾಡ್ತಾಯಿದ್ದಾನೆ, ಅರ್ಥ ಆಯ್ತಾ? ಅಷ್ಟು ಮಾಡಿದ್ರೂ ಸಾರ್ವಜನಿಕರಿಗೆ ಸವಲತ್ತು ಬರ್ತಾಯಿಲ್ಲ. ಇದಕ್ಕೆ ಮೇಯ್ನ್ ಕಾರಣ ಸಿಬ್ಬಂದಿ ಕೊರತೆ. ನಮ್ಮಲ್ಲಿ ಟೋಟಲ್ಲು 9200 ಚಿಲ್ಲರೆ ಪೋಸ್ಟಿಂಗ್ ಇರೋದು ಕರ್ನಾಟಕ ಪೂರ್ತಿ. ಪ್ರೆಸೆಂಟ್ ವರ್ಕ್ ಮಾಡ್ತಾರೆ ಬರೀ 4900 ಜನ ಅಷ್ಟೆ. 1.5-2 ವರ್ಷದಿಂದ VAಗಳನ್ನ ಅಪಾಯಿಂಟ್ ಮಾಡ್ಕೊತಾ ಇದ್ದೀವಿ ಅಂತ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಿದ್ರು, ಎಕ್ಸಾಮ್ಸ್ ಬರಿತೀವಿ ಅಂತ ಮಾಡಿಸ್ತೀವಿ ಅಂತಂತ ಹೇಳ್ತಾರೆ. 1.5-2 ವರ್ಷದಿಂದ ಇದುವರೆಗೂ ಅಪಾಯಿಂಟ್ ಮಾಡ್ಕೊಂಡಿಲ್ಲ. ಎಲ್ಲ ವಿಲೇಜ್ ಅಕೌಂಟ್ಸ್ 2-2 3-3 ಸರ್ಕಲ್ ಮಾಡ್ತಾಯಿದ್ದಾರೆ. ಸೊ ಈಗ ಹೇಳಿದ್ನಲ್ಲ, ಒಬ್ಬ ವಿಲೇಜ್ ಅಕೌಂಟೆಂಟು ಒಂದು ಸರ್ಕಲ್ ಮಾಡ್ಬೋದು, ಎರಡು ಅವಾಗ ಐಡಿಯಾ ಇಲ್ದಲೇ ಮಾಡಿರಲ್ಲ, ಒಂದು ಸರ್ಕಲ್ ಮಾಡ್ಬೋದು. ಅದು ಅಲ್ಲದೆ ಅವಾಗ ಇದ್ದಿದ್ದು ಕೆಲಸದ ಒತ್ತಡನೇ ಬೇರೆ, ಈಗಿರೋ ಕೆಲಸದ ಒತ್ತಡನೇ ಬೇರೆ. ಇವಾಗ ಆಗ ಇದ್ದಿದ್ದ ಕೆಲಸಕ್ಕೆ ಹೋಲ್ಸ್ಕೊಂಡ್ರೆ ಈಗ 10 ಪಟ್ಟು ಜಾಸ್ತಿ ಆಗಿದೆ ಕೆಲಸ. ಸೊ ನಾವು
ಜನಸಂಖ್ಯೆ ಆಧಾರಿತವಾಗಿ ನೌಕರರ ಇದನ್ನ ಸೃಷ್ಟಿ ಮಾಡಬೇಕಾಯಿತು ಮಾಡಿ.
ಆವಾಗ ಎಷ್ಟು ಜನಸಂಖ್ಯೆ ಇತ್ತು ಅಷ್ಟು ಜನಸಂಖ್ಯೆಗೆ ಒಂದು ವೃತ್ತ ಅಂತ ಮಾಡಿದರು. ಈಗ ಆ ವೃತ್ತನೇ ಬೆಳೆದಿದೆ, ಅದರಲ್ಲೇ ಜನಸಂಖ್ಯೆ ಜಾಸ್ತಿ ಆಗಿದೆ. ಅಷ್ಟೂ ಜನ ರೈತರು ಕೆಲಸಗಳಿಗೆ ಓಡಾಡ್ತಿರ್ತಾರೆ. ಸೊ ನಾವು ಮ್ಯಾಕ್ಸಿಮಮ್ ನಮ್ಮ ಕಂದಾಯ ಇಲಾಖೆ ವಿಲೇಜ್ ಅಕೌಂಟ್ಸು RIಗಳು ಏನು ಕೆಲಸ ಮಾಡಿದ್ದೀವಿ, ಟೋಟಲ್ ಕಂದಾಯ ಇಲಾಖೆ ನಮ್ಮ ಓವರಾಲ್ ನಮ್ಮ department mother department of all the department. ನಮ್ಮ ಡಿಪಾರ್ಟ್ಮೆಂಟಿಂದ ಕೆಲಸ ಆಗಿರೋಷ್ಟು ಬೇರೆ ಯಾವ ಇಲಾಖೆಯಿಂದನೂ ಆಗಲ್ಲ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅಷ್ಟು ಕಷ್ಟಪಡ್ತೀವಿ ಎಲ್ಲ ನಮ್ಮ ಕಂದಾಯ ಇಲಾಖೆ ನೌಕರರು.
ಸೊ ಇದಿಷ್ಟು ಇಲ್ಲಿನ RI ಅವರ ಮಾತಾಗಿತ್ತು. ಬೇರೆ ಬೇರೆ ಸಮಸ್ಯೆಗಳನ್ನು, ಸಾಕಷ್ಟು ಬೇಡಿಕೆಗಳನ್ನು ಮುಂದೆ ಇಟ್ಕೊಂಡು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಬೇಕು, ಆ ಸರ್ಕಾರದ ಗಮನವನ್ನು ಸೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇರೋಂಥದ್ದು. ನಮ್ಮ ಜೊತೆಯಲ್ಲಿ ಇನ್ನೊಬ್ಬರು ಸಹ ಇಲ್ಲಿ ಅಧಿಕಾರಿ ಇದ್ದಾರೆ, ಅವರು ಸಹ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ಹೇಳಿ, ಈ ಅನಿರ್ದಿಷ್ಟಾವಧಿ ಮುಷ್ಕರದ ವಿಚಾರದಲ್ಲಿ ಹೇಳೋದಾದ್ರೆ ತಾವೇನು ಹೇಳಕ್ಕೆ ಬಯಸ್ತೀರಾ?
ಈಗ ನಾನು ಹೇಳೋದು ಅಂತಂದರೆ, ಈಗ ನಮ್ಮ ಅಧ್ಯಕ್ಷರೆಲ್ಲ ಮಾತಾಡಿದ್ದಾರೆ. ನಮಗೆ ಮೂಲಭೂತ ಸೌಕರ್ಯಗಳು ಸಣ್ಣ ಸಣ್ಣದು, ಈಗ ನಮ್ಮ ಸ್ವಂತ ಮೊಬೈಲ್ಗಳಲ್ಲಿ ನಾವು ಆ್ಯಪ್ಗಳ ಮುಖಾಂತರ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಹಾಗೆ ಈಗ ಈ ಆಫೀಸ್ ಅಂತ ಇಂಟ್ರಡಕ್ಷನ್ ಮಾಡಿಸಿದ್ದಾರೆ ಕಚೇರಿ ನಮ್ಮ ಸರ್ಕಾರ. ಈ ಆಫೀಸಲ್ಲಿ ನಮಗೆ ಯಾವುದೇ ಥರ ಗಣಕಯಂತ್ರ ಆಗಲಿ ಮತ್ತೊಂದಾಗಲಿ ಏನೂ ಸವಲತ್ತುಗಳಿಲ್ಲ. ಸವಲತ್ತಿಲ್ದಿರ ನೀವು ಮಾಡಿ ಅಂತೇಳಿದ್ರೆ ಯಾವ ಥರ ಮಾಡಬೇಕು? ಈಗ ನಾವು ಸಾಮಾನ್ಯವಾಗಿ ಫೀಲ್ಡಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಫೀಲ್ಡಲ್ಲಿದ್ದು ಸಾಯಂಕಾಲ ಬಂದು ನಾವು ಕಚೇರಿ ಒಳಗೆ ಕೂತ್ಕೊಂಡು ಈಗಾಗಲೇ ಮಾಡ್ತಾಯಿದ್ದೀವಿ. ನಾವು ಯಾವುದನ್ನೂ ಇಲ್ಲ ಅಂತ ನಾವು ಹೇಳ್ತಿಲ್ಲ, ಕೆಲಸ ಮಾಡ್ತಾಯಿದ್ದೀವಿ. ಆದರೆ ನಮಗೆ ಸವಲತ್ತುಗಳು ಕೊಟ್ಟು ನೀವು ಕೆಲಸ ತಗೊಳ್ಳಿ. ನಮಗೆ ರಜಾ ದಿನಗಳಲ್ಲಿ ನಮ್ಮನ್ನು ಮನುಷ್ಯರಂತ ನೀವು ಪರಿಗಣಿಸಿ ನಮಗೂ ಕೂಡ ರಜಾ ದಿನಗಳಲ್ಲಿ ರಜಾ ಇರೋದಕ್ಕೆ ಅವಕಾಶ ಮಾಡಿಕೊಡಿ. ನಾವು ಇವಾಗ ಹೆಂಗಾಗಿದ್ದೀವಿ ಅಂದರೆ, ಹೆಂಡತಿ ಮಕ್ಕಳನ್ನ ಬಿಟ್ಟು ಬೆಳಗ್ಗೆ 7 ಗಂಟೆ 8 ಗಂಟೆಗೆ ನಾವು ಮನೆ ಬಿಟ್ಟರೆ ತಿರ್ಗಿ ಸಾಯಂಕಾಲ ಸೇರೋದು ರಾತ್ರಿ 8 ಗಂಟೆಗೆ. ಮರುದಿನ ಮನೆಯೊಳಗೆ ಏನೋ ಸಮಸ್ಯೆ ಅಂತೇಳಿದ್ರೆ ಇಲ್ಲಿ ರಜೆ ಹೇಳಿ ಅಲ್ಲಿಗೆ ಹೋಗೋಷ್ಟರೊಳಗೆ ಮನೇಲಿ ಯಾರಾದರೂ ನೋಡ್ಕೋಬೇಕು. ನಮ್ಮದೇ ಆದಂಥ ವೈಯಕ್ತಿಕ ಜೀವನಗಳಿಲ್ದಿರ ನಾವು ಕೆಲಸ ಮಾಡ್ತಾಯಿದ್ದೀವಿ, ಮಾಡ್ತೀವಿ ಕೂಡ, ಇಲ್ಲ ಅಂತ ಹೇಳೋ ಮಾತೇ ಇಲ್ಲ. ಆದರೆ ನಮ್ಗೆ ದಯವಿಟ್ಟು ಸರ್ಕಾರದಿಂದ ನಮ್ಗೆ ನೀಡಬೇಕಾದಂಥ ಕನಿಷ್ಠ ಸವಲತ್ತುಗಳನ್ನು ದಯವಿಟ್ಟು ನೀಡಿ. ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಕೂತಿದ್ದೀವಿ. ನಾವು ಸಾಮಾನ್ಯವಾಗಿ ಸುಮಾರು 72, 73ರಿಂದ ಇವತ್ತಿನವರೆಗೂ ನಾವು ಯಾವತ್ತೂ ಈ ಥರ ಕೂತು ಮಾಡಿಲ್ಲ. ಈಗ ನಮ್ಮ ಕೈಲಿ ತಡ್ಕೊಳ್ಳೋಕ್ಕಾಗದೆ, ನಮ್ಮ ಸಮಸ್ಯೆಗಳನ್ನು ನಾವು ನಿಭಾಯಿಸ್ಕೊಳ್ಳೋಕ್ಕಾಗದೆ ಸರ್ಕಾರದ ಗಮನಕ್ಕೆ ಸಾಕಷ್ಟು ಸರಿ ಮೆಮೊರಂಡಮ್ ಮೂಲಕ ಮತ್ತೊಂದ್ರ ಮೂಲಕ ನಾವು ತಂದರೂ ಕೂಡ ಯಾವುದೇ ಪ್ರಯೋಜನ ಆಗದೇ ಇರೋದ್ರಿಂದ ನಾವು ಇವತ್ತು ತಾಲೂಕು ಕಚೇರಿ ಮುಂದೆ ಕೂತಿದ್ದೀವಿ.
ಸೊ ವೀಕ್ಷಕರೇ, ಇದಿಷ್ಟು ಇಲ್ಲಿನ ಮುಷ್ಕರಕ್ಕೆ ಕುಂತಿರುವಂತಹ ಸರ್ಕಾರಿ ನೌಕರರ ಮಾತುಗಳಾಗಿತ್ತು. ಏನು ಸರ್ಕಾರ ಅವರಿಗೆ ಸವಲತ್ತುಗಳನ್ನು ಕೊಡಬೇಕು, ಮೊಬೈಲ್, ಲ್ಯಾಪ್ಟಾಪ್ ಹಾಗೂ ಒಂದು ಕಚೇರಿನೂ ಸಹ ಅವರು ಪ್ರಸ್ತಾಪನ ಮಾಡ್ತಾ ಇದ್ದಾರೆ. ಕೂತ್ಕೊಳ್ಳೋದಕ್ಕೆ ಕುರ್ಚಿಗಳಿಲ್ಲ, ಒಂದು ಸರಿಯಾದ ರೀತಿಯಾದ ಒಂದು ಕಚೇರಿ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಮೊಬೈಲ್ಗಳು ಸಹ ನಮ್ಮ ಸ್ವಂತ ಮೊಬೈಲ್ಗಳಲ್ಲಿ, ಪರ್ಸ್ನಲ್ ಮೊಬೈಲ್ಗಳಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದ ಸೌಲಭ್ಯ ಸರ್ಕಾರ ನಮಗೆ ಕೊಡ್ತಾ ಇಲ್ಲ. ಸರ್ಕಾರ ನಮಗೆ ಸೌಲಭ್ಯವನ್ನು ಕೊಟ್ಟು ಕೆಲಸ ಕೇಳಿದ್ರೆ ಕೆಲಸ ಮಾಡ್ಬೋದು ಅನ್ನೋದ್ರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ಪರಿಗಣಿಸಬೇಕಾದಂಥ ವಿಚಾರ ಸರ್ಕಾರ ಏನಪ್ಪ ಅಂತ ಹೇಳಿದರೆ, ಸರ್ಕಾರಿ ನೌಕರರು ಏನು ಬೆಳಗ್ಗೆ ಸರ್ಕಾರಿ ಸಮಯದಲ್ಲಿ ಬಂದು ಕೆಲಸವನ್ನು ಕಾರ್ಯನಿರ್ವಹಿಸ್ತಾರೆ, ಆ ಒಂದು ಕೆಲಸ ಮಾಡಿ ಮತ್ತೆ ಸಂಜೆ ಮನೆಗೆ ಹೋಗುವಂಥ ಸಮಯದಲ್ಲಿ ಸಾಕಷ್ಟು ಸಮಯ ಆಗಿರುತ್ತೆ. ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ತಮ್ಮ ಸಮಯವನ್ನು ಕೊಡೋದಕ್ಕಾಗ್ತಿಲ್ಲ, ಆರೋಗ್ಯ ಕೆಟ್ಟೋಯ್ತು ಅನ್ನೋ ಪರಿಸ್ಥಿತಿನಲ್ಲೂ ಬಂದು ಇಲ್ಲಿ ಕೆಲಸ ಮಾಡುವಂಥ ಅನಿವಾರ್ಯತೆ ಸಹ ಇಲ್ಲಿ ಸೃಷ್ಟಿ ಆಗ್ತಾ ಇದೆ. ಹಾಗಾಗಿ ನಮ್ಮನ್ನು ಬೇರೆ ಮನುಷ್ಯರಂತೆ ಸರ್ಕಾರ ಕಾಣಬೇಕು, ನಮಗೆ ಸರಿಯಾದ ರೀತಿಯಲ್ಲಿ ಸೌಲಭ್ಯವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇವತ್ತು ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇವರ ಬೇಡಿಕೆಗಳನ್ನು ಸರ್ಕಾರ ಯಾವ ರೀತಿ ಅಹವಾಲುಗಳನ್ನು ಸ್ವೀಕರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.